ಸ್ನೇಹಿತರೆ, Quiz study ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಈ ಒಂದು ವಿಡಿಯೋದಲ್ಲಿ 20 ಪ್ರಶ್ನೆಗಳನ್ನು ಕೇಳುತ್ತೇವೆ. ಹಾಗೇನೆ ಈ ಒಂದು ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ನೀಡಲು ಪ್ರಯತ್ನಿಸಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ನೋಡ್ಕೊಂಬರೋಣ. ಶರಿಯಾ ಕಾನೂನು ಯಾವ ಸಮುದಾಯಕ್ಕೆ ಸಂಬಂಧಿಸಿದೆ? ಎ ಯಹೂದಿ, ಬಿ ಕ್ರಿಶ್ಚಿಯನ್, ಸಿ ಜೈನ್, ಡಿ ಮುಸ್ಲಿಂ. ಸರಿಯಾದ ಉತ್ತರ ಡಿ ಮುಸ್ಲಿಂ. ಮಹಾತ್ಮ ಗಾಂಧಿಯವರು ಚಂಪಾರಣ್ಯಕ್ಕೆ ಯಾವ ವರ್ಷ ಭೇಟಿ ನೀಡಿದರು? ಎ 1916, ಬಿ 1922, ಸಿ 1917, ಡಿ 1919. ಸರಿಯಾದ ಉತ್ತರ ಸಿ 1917. ಕೊಯ್ನಾ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ? A Gujarat, B Maharashtra, C Karnataka, D Madhya Pradesh. ಸರಿಯಾದ ಉತ್ತರ ಬಿ ಮಹಾರಾಷ್ಟ್ರ. ಭಾರತದ ಮೊದಲ ಬಣ್ಣದ ಚಿತ್ರ ಯಾವುದು? ಎ ರಾಜ ಹರಿಶ್ಚಂದ್ರ, ಬಿ ಸೀತಾ ಮದುವೆ, ಸಿ ಕಿಶನ್ ಕನ್ಹಯ್ಯ, ಡಿ ಸತಿ. ಸರಿಯಾದ ಉತ್ತರ ಸಿ ಕಿಶನ್ ಕನ್ಹಯ್ಯ. ಯಾವ ಹಕ್ಕಿ ಮಳೆ ನೀರನ್ನು ಮಾತ್ರ ಕುಡಿಯುತ್ತದೆ? ಎ ಹಮ್ಮಿಂಗ್ ಬರ್ಡ್, ಬಿ ಜಾತಕ ಪಕ್ಷಿ, ಸಿ ಹದ್ದು, ಡಿ ರಣಹದ್ದು. ಸರಿಯಾದ ಉತ್ತರ ಬಿ ಜಾತಕ ಪಕ್ಷಿ. ಯಾವ ಗ್ರಹದಲ್ಲಿ ಸೂರ್ಯ ಪಶ್ಚಿಮದಿಂದ ಉದಯಿಸುತ್ತಾನೆ? ಎ ಶುಕ್ರ, ಬಿ ಶನಿ, ಸಿ ಗುರು, ಡಿ ಮಂಗಳ. ಸರಿಯಾದ ಉತ್ತರ ಎ ಶುಕ್ರ. ಯಾವ ದೇಶದಲ್ಲಿ ಅತಿ ಹೆಚ್ಚು ಸರೋವರಗಳಿವೆ? A Kenya, B Vietnam, C Finland, D Korea. ಸರಿಯಾದ ಉತ್ತರ ಸಿ ಫಿನ್ಲ್ಯಾಂಡ್. ಭಾರತದಲ್ಲಿ ತಯಾರಾದ ಮೊದಲ ಕಂಪ್ಯೂಟರ್ನ ಹೆಸರೇನು? A Abhimanyu, B Eklavya, C Siddhartha, D Chanakya.
ಸರಿಯಾದ ಉತ್ತರ ಸಿ ಸಿದ್ಧಾರ್ಥ. ತೇಲುವ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? A Madhya Pradesh, B Gujarat, C Delhi, D Manipur. ಸರಿಯಾದ ಉತ್ತರ ಡಿ ಮಣಿಪುರ. ಭಾರತದ ಅತ್ಯಂತ ಸ್ವಚ್ಛವಾದ ನದಿ ಎಲ್ಲಿದೆ? A Chhattisgarh, B Meghalaya, C Kerala, D Jammu. ಸರಿಯಾದ ಉತ್ತರ ಬಿ ಮೇಘಾಲಯ. ಪ್ಲಾಸ್ಟಿಕ್ ಕೊಳೆಯಲು ಎಷ್ಟು ವರ್ಷಗಳು ಬೇಕಾಗುತ್ತದೆ? ಎ 450 ವರ್ಷಗಳು, ಬಿ 800 ವರ್ಷಗಳು, ಸಿ 200 ವರ್ಷಗಳು, ಡಿ 100 ವರ್ಷಗಳು. ಸರಿಯಾದ ಉತ್ತರ ಸಿ 200 ವರ್ಷಗಳು. ಹಿರಾಕುಡ್ ಅಣೆಕಟ್ಟು ಯಾವ ನದಿಯ ಮೇಲೆ ಇದೆ? A Hooghly, B Barakar, C Mahanadi, D Damodar. ಸರಿಯಾದ ಉತ್ತರ ಸಿ ಮಹಾನದಿ. ಭಾರತದ ಅತಿ ಉದ್ದದ ಲಿವರ್ಪೂಲ್ ಹೌರಾ ಸೇತುವೆ ಎಲ್ಲಿದೆ? A Delhi, B Mumbai, C Kolkata, D Jaipur. ಸರಿಯಾದ ಉತ್ತರ ಸಿ ಕೋಲ್ಕತ್ತಾ. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಯಾರು ಹೇಳಿದರು? A Mahatma Gandhi, B Subhash Chandra Bose, C Chandrashekhar Azad, D Jawaharlal Nehru. ಸರಿಯಾದ ಉತ್ತರ ಬಿ ಸುಭಾಷ್ ಚಂದ್ರ ಬೋಸ್. ಕೋನಾರ್ಕ್ ದೇವಾಲಯವನ್ನು ನಿರ್ಮಿಸಿದವರು ಯಾರು? A Mahipala, B Vishnugopa, C Raja Kulothunga, D ಒಂದನೇ ನರಸಿಂಹದೇವ. ಸರಿಯಾದ ಉತ್ತರ ಡಿ ಒಂದನೇ ನರಸಿಂಹದೇವ. ಇಂಕಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನು ನೀಡಿದವರು ಯಾರು? A Mahatma Gandhi, B Bhagat Singh, C Sukhdev, D Subhash Chandra Bose.
ಸರಿಯಾದ ಉತ್ತರ ಬಿ ಭಗತ್ ಸಿಂಗ್. ಬೆಂಕಿ ಕಡ್ಡಿಯನ್ನು ಕಂಡುಹಿಡಿದವರು ಯಾರು? A John Walker, B James Watt, C Walter Hunt, D Charles Babbage. ಸರಿಯಾದ ಉತ್ತರ ಎ ಜಾನ್ ವಾಕರ್. ಯಾವುದು ಮೃತ ವ್ಯಕ್ತಿಯ ಸ್ಮಾರಕವಲ್ಲ? A Taj Mahal, B Charminar, C ಬೀಬಿಯ ಸಮಾಧಿ, ಡಿ ಇತ್ಮದ್ ಉದ್ ದೌಲ್. ಸರಿಯಾದ ಉತ್ತರ ಬಿ ಚಾರ್ಮಿನಾರ್. ಅಶೋಕ ಚಕ್ರವರ್ತಿ ಯಾರ ಉತ್ತರಾಧಿಕಾರಿ? A Dasharatha, B Susima, C Bindusara, D Chandragupta Maurya. ಸರಿಯಾದ ಉತ್ತರ ಸಿ ಬಿಂದುಸಾರ. ಭಾರತದಲ್ಲಿ ಅತಿ ಹೆಚ್ಚು ವಿದ್ಯಾವಂತ ರಾಜ್ಯ ಯಾವುದು? A Kerala, B Rajasthan, C Uttar Pradesh, D Madhya Pradesh. ಸರಿಯಾದ ಉತ್ತರ ಎ ಕೇರಳ. ಭಾರತದ ಅತ್ಯಂತ ಸ್ವಚ್ಛ ನಗರ ಯಾವುದು? A Delhi, B Mumbai, C Surat, D Indore. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.